ಯಾರೆಲ್ಲ ಇವತ್ತು ಮೊದಲು ಬಂದು ಸಾಕ ಬಂದು ಸಾಕಿಸಿದವರಿಗೆ ಅವರ ಒಂದು ಪ್ರಶಸ್ತಿ ಇವತ್ತು ನಮ್ಮ ಚೇಂಬರ್ ಬಹಳಷ್ಟು ತಕೊಂಡು ಹೋಗಿದ್ದಾರೆ ಯಾರು ಬಾಕಿ ಇದೆ ದಯವಿಟ್ಟು ಅದನ್ನು ತಕ್ಕೊಳ್ತೀನಿ ಕೊನೆಗೆ ಒಂದು ಪ್ರೈಸ್ ಇಡಿ ಅಂತ ಹೇಳಿದ್ವಿ ಅಲ್ಲಿ ಕ್ಯಾಮರಾ ಅಲ್ಲದೆ ಈ ರೀತಿ ಈಗ ಬಂದು ಈಗ ನಾವು ಸಂಜೆ ಆ ಸಿಸ್ಟಮ್ ಈಗ ಅಷ್ಟೇ ನಾಳೆ ಕಂಪ್ಲೀಟ್ ಕಂಪ್ಯೂಟರ್ ಪ್ರಾಕ್ಟೀಸ್ ಸಿಗ್ತದೆ ಯಾವ ಯಾವ ದಿವಸ ಯಾರು ಲಾಸ್ಟ್ ಇದೆ ಅಂತ ಹೇಳಿ ಅದ್ ಸುಂಗ್ ಹೇಳ್ತೇವೆ ಮತ್ತೆ ಈಗ ಎರಡು ಸಲ ನಾವು ನಮ್ಮ ಲಾಂಬ ರಾಜ್ಯ ಮತ್ತು ರಾಷ್ಟ್ರದ ಲಾಂಬನ ಕಪ್ಪೆನ್ ಸೊಸರು ಕೊಟ್ಟಿವೆ ಒಮ್ಮೆ ಬಂದ್ರೆ ಒಂದು ಇಪ್ಪತ್ತು ಈ ಸಲ ಅದು ಯಾಕೆ ತಕೊಂಡವರಿಗೆ ಮತ್ತೆ ಬೋರ್ ಆಗ್ತದೆ ಈ ಸಲ ಪ್ಲೇಟ್ ಮಾಡಿದ್ದೇವೆ ಚೆನ್ನಾಗಿರುವಂತ ಸರ್ಕಾರದಲ್ಲಿ ಅದೊಂದನ್ನೇ ನಂಬಿಕೊಂಡಿರೋದು ಈಗ ಬೇರೆ ಏನೇನು ಸಿಗಲ್ಲ ಅಂತ ಕನ್ಫರ್ಮ್ ಆಗಿದ್ರಿಂದ ಒಂದು ಕಪ್ಪು ಒಂದು ಲೋಟ ದೊಡ್ಡ ಈ ಒಂದು ವರ್ಷದಲ್ಲಿ ಸರ್ಕಾರ ಸುನಿ ಕೊಟ್ಟರು ಸರ್ಕಾರ ಇಡೀ ರಾಜ್ಯಕ್ಕೆಲ್ಲ ಪೂರ್ತಿ ಸಂಪೂರ್ಣವಾಗಿ ಇಡೀ ಅಪೋಸಿಷನ್ ಎಲ್ರಿಗೂ ತೃಪ್ತಿ ಆಗೋ ತರ ಸರ್ಕಾರ ನಡೆಸಿದ್ರು ಅವರು ಈಗ ಪಾಪ ಅವ್ರಿಗೆ ಬಹಳ ನೋವಾಗಿದ್ರು ಈಗ ಸುನಿಲ್ ಅವರು ದೊಡ್ಡ ಚಂಪ್ ಕೊಟ್ಟಿದ್ರು ನಾವು ಕಪ್ಪು ಲೋಟ ಕೊಟ್ಟ ಅಷ್ಟೇ ವ್ಯತ್ಯಾಸ ಈಗ ಪ್ಲೇಟ್ ಕೊಡ್ತೀರಾ ಮುಂದೆ ಚಮಚಗಳು ಕೊಡಬೇಡಿ ಈಗ ಕೇಂದ್ರ ಸರ್ಕಾರ ಚಮ್ ಕೊಟ್ಟಿದೆ ಈಗ ಸುನಿಲ್ ಅವ್ರೆ ನಾನು ಇಲ್ಲಿ ಕೂತ್ಕೊಂಡು ಸರ್ಕಾರಕ್ಕೆ ಮಾತ್ರ ಅಲ್ಲ ನಿಮ್ಗೂ ಕೂಡ ಇಬ್ರು ಸೇರಿಕೊಂಡು ನಾನು ಆಗೋದು ಆದಾಗ ನಾನೇನಾದ್ರೂ ಕೊಟ್ರೆ ಅದು ಅವ್ರು ಮಾತ್ರ ನಿಮ್ಮನ್ನು ಸೇರಿಸೇ ಕೊಡುವಂತ ಅಂತ ವಿಚಾರ ಇರುವಂತದ್ದು ಒಂದು ಈಗ ಕ್ವಶನ್ ಅವರ್ ಮತ್ತೆ ಫಸ್ಟ್ ಅವರ್ இது பழ